ಗುರು ನಿತ್ಯಾನಂದ ಸೇವಾ ವೃಂದ ಮೊಕ್ಲಿನ ವತಿರ್ದು ತಲಪಾಡಿ ಕ್ಷೇತ್ರ ಮಹಾತ್ಮೆ ಬೊಕ್ಕ ತುಳುನಾಡ ದೈವಾರಾಧನೆ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮ ಕೊಣಾಜೆ ಕೆಳಗಿನ ಮನೆತ ಶ್ರೀ ನಾಗಬ್ರಹ್ಮ ಸನ್ನಿಧಿಡ್ ಶುಕ್ರವಾರ ನಡೆತಂಡು.
ತಲಪಾಡಿ ದೇವಿಯ ಮಹಾ ದೇವಿಯ ಒಂದು ಮಹಾತ್ಮೆ ಇತಿಹಾಸಗಳು ಹಾಗೆ ತುಳುನಾಡಿನ ದೈವದೇವರುಗಳ ಒಂದು ಸಂಪ್ರದಾಯಗಳನ್ನೆಲ್ಲ ಈ ಸಮಾಜಕ್ಕೆ ತಿಳಿಯಪಡಿಸಬೇಕು ಅಂತ ಹೇಳುವಂಥ ಉದ್ದೇಶದಿಂದ ಹಾಗೆ ನೀವೆಲ್ಲ ಗಣ್ಯರು ಬಂದಿದ್ದೀರಿ. ಅದೇ ರೀತಿಯಲ್ಲಿ ಆ ಭಗವಂತನ ಎಲ್ಲ ಸಪರಿವಾರಯುತರಂತಹ ಬ್ರಹ್ಮರನ್ನು ಆರಾಧನೆ ಮಾಡಿದ ಹಾಗಾಯಿತು. ಹಾಗೆ ಈ ಒಂದು ಅವರು ಪ್ರಾರಂಭಿಸುವಂತಹ ಮುಹೂರ್ತ ಸುಮುಹೂರ್ತವಾಗಿಸಿಕೊಟ್ಟು ಕ್ಷೇತ್ರ ಸ್ವಾಮಿ ಅನುಗ್ರಹದೊಂದಿಗೆ ಹಾಗೆ ನೀವೆಲ್ಲರೂ ಕೂಡ ನಂಬಿಕೊಂಡು ಬಂದಂತಹ ಆ ಗುರು ಹಿರಿಯ ದೇವರುಗಳನ್ನೆಲ್ಲ ಅನುಗ್ರಹದಿಂದ ಅವರ ಸಂಕಲ್ಪವನ್ನು ಒಳ್ಳೆಯ ರೀತಿಯಲ್ಲಿ ಅದು ಸಮಾಜಕ್ಕೆ ಪ್ರಸ್ತುತಪಡಿಸುವ ಹಾಗೆ ಆಗಲಿ. ಅವರ ಯಾವ ಸದುದ್ದೇಶ ಉಂಟು ಅದನ್ನೆಲ್ಲವೂ ಕೂಡ ಈ ಒಂದು ಆ ದೇವಿ ದೇವರು ಅದಕ್ಕೆ ಅನುಗ್ರಹವನ್ನು ಕೊಟ್ಟು ಅವರ ಆ ಒಂದು ಪ್ರಯತ್ನಗಳು ಸಾರ್ಥಕ ಸಾರ್ಥಕತೆ ಆಗಲಿ. ಹಾಗೆ ಆ ಭಗವಂತ ಅನುಗ್ರಹವು ಹಾಗೆ ಎಲ್ಲರ ಆ ಒಂದು ಸುಖಾಶಯಗಳು ಅವರಿಗೆ ಇರಲಿ ಹಾಗೂ ಭಗವಂತನ ಪೂರ್ಣ ಅನುಗ್ರಹ ನಮಗೆಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ ಅಂತ ದೇವರ ಪ್ರಾರ್ಥನೆ ಮಾಡಬೇಕು. ಹಾಂ.
ಶ್ರೀ ಕ್ಷೇತ್ರ ಒಡಿಯೂರು ಶ್ರೀ ಗುರುದೇವದತ್ತ ಸಂಸ್ಥಾನಂದ ಪರಮ ಪೂಜ್ಯ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಲು ಕಾರ್ಯಕ್ರಮದ ಪಾಲ್ಪಡೆದು ನಮ್ಮ ತುಳುನಾಡದ ಸಂಸ್ಕೃತಿ ವಿಭಿನ್ನ ಬೊಕ್ಕ ಶ್ರೇಷ್ಠವಾಯಿನವು. ನಮ್ಮ ತುಳುನಾಡು ಸಂಸ್ಕೃತಿ ಆರಾಧನೆ ಆಚರಣೆ ದಂಚಿನ ದಿಂಜ ಮಹತ್ವದ ಸಂಗತಿಲೇನು ದುಂಬದ ಪೀಳಿಗೆಗ್ಲ ಮುಟ್ಟಾವನ ಬೇಲ ಮಲ್ಪೋಡು. ಈ ನಿಟ್ಟಿಡು ತಲಪಾಡಿ ಕ್ಷೇತ್ರ ಮಹಾತ್ಮೆ ಬೊಕ್ಕ ತುಳುನಾಡ ದೈವಾರಾಧನೆ ಕೃತಿದ ಮೂಲಕ ನಮ್ಮ ನೆಲದ ಇತಿಹಾಸನ ದಾಖಲ್ ಮಲ್ಪುನ ಪ್ರಯತ್ನ ನಡೆದು ಪುನಿ ಶ್ಲಾಘನೀಯ ಪಂಡದು ಆಶೀರ್ವಚನದ ಪಾತೆರ ಪಂಡೇರು.
ಈ ಒಂಜಿ tulu ಸಂಸ್ಕೃತಿ ಒರಿಪೆರೆ ನಮದಾದ ಮನ್ಪೊಳಿ ಇನ್ಪಿನ ಒಂಜಿ ಆಲೋಚನೆ ಮನ್ಪೊಡು. ಭಾಷೆ ಸಂಸ್ಕೃತಿ ಇನ್ಪಿನ ಬಾರಿ ಒಂಜಿ ಪಣವುದ ರಡ್ಡು ಮೋನೆ ಇತ್ತು ಲೆಕ್ಕ. ಭಾಷೆಲ ಒಂಜಿ ಆತು ನಮ್ಮ ಸಂಸ್ಕೃತಿಲ ಪಣವುಗ್ ರಡ್ಡು ಮೋನೆ ಇತ್ತು ಲೆಕ್ಕ. ಚಲಾವಣೆ ಆವಡು ಅಂಡ ರಡ್ಡುಲ ಬೋಡು ನಂಗೆ ರಡ್ಡು ಜಂದೆ ಚಲಾವಣೆ ಆಪುಜಿ. ಪಣವು ಎಂಚ ಚಲಾವಣೆಗೆ ರಡ್ಡು ಮೋನೆ ಬೋಡ ಅಂಚನೆ ಬದುಕಿನ್ಪಿನವು ಚಲನಶೀಲ ಅಂದ ಇಪ್ಪುದರುಂಡು. ಚಲನಶೀಲ ಬದುಕು ಚಲನೆ ಆವಡು ಅಂದಾಂಡ ರಡ್ಡುಲ ನಂಗೆ ಅಗತ್ಯತೆ ಉಂಟು. ನೆಲ್ಲ ಇನ್ನು ಸೂಕ್ಷ್ಮವಾದ ಪನ್ಪುಂಡಾಂಡ ಧರ್ಮ ಬೊಕ್ಕ ಸಂಸ್ಕೃತಿ ಅಂತ ರಡ್ಡು ಸಂಗತಿ ಉಂಟು. ಧರ್ಮನ ಬಿಡ್ದು ಸಂಸ್ಕೃತಿ ಇಜ್ಜಿ, ಸಂಸ್ಕೃತಿನ ಬಿಡ್ದು ಧರ್ಮಲ ಇಜ್ಜಿ. ಆಂಡ ಈ ಧರ್ಮದ ಉಡಲು ಒಂದು ಕೇಂಡ ಸತ್ಯ ಅನ್ಪಿನವು. ಐಕ್ ಸತ್ಯನಾಪುರ ಅಂತ ಒಂಜಿ ವಿಷಯ ಉಂಟು. ನಮ್ಮ ಉಡಲ್ ಒಂಜಿ ಗೇನದ ಸಾನಾದಿಗೆ ಆವಡು, ಅವು ಅರಳುಡು ಅಂದಾಂಡ ಒಂಜಿ ಆತ ಸಂಸ್ಕಾರ ಐಕ್ ತಿಕ್ಕೊಡು. ಮರಕ್ಕೆಲ್ಲ ಒಂಜಿ ವೃಕ್ಷ ಸಂಸ್ಕಾರ ಅಂದ್ ಪುದರುಂಡು. ಐಕ್ ಸಂಸ್ಕಾರ ಕೊಂಡು ಅವು ಬಾರಿ ಬುಳೆಯರಿಗೆ ಸಾಧ್ಯತೆ ಆಪುಂಡು. ಇಂಚನೆ ಇಟ್ಟು ಮಂಡಲ ಒಟ್ಟಾರೆ ಬುಳೆಪುಂಡು. ಆಂಡ ಸಂಸ್ಕಾರ ಕೊಂಡ ಪೊರ್ಲುಡು ಬುಳೆಪುಂಡು ಅವು. ಅಂಚಾದ ನಂಗೆ ಬದುಕುಗಳ ಸಂಸ್ಕಾರ ಬೋಡು ಒಂದು, ವ್ಯಕ್ತಿಗೆ ವ್ಯಕ್ತಿ ಸಂಸ್ಕಾರ, ದೀಪಗೂ ದೀಪ ಸಂಸ್ಕಾರ ಅಂತ. ಅವು ಪತ್ತೊಂದು ಪೊಣ್ಣಗ ಕರಿ ಉಪ್ಪಿನ ಸ್ವಾಭಾವಿಕ. ರಟ್ಟವನೊಂಜಿ ಬೇಲಾಂಡ ತುಡರಿಗೆ ಒಂಜಿ ಆತ ಸಂಸ್ಕಾರ ಕುರಿಲೆ ಕಾಂಡು ಪೊರ್ಲುಡಿ ಬುಲ್ಪಾಪುಂಡು ನಂಗೆ ಅಂದ್.
ಹಿರಿಯರು ಭಾಗಿ ನೀರ್ ದೀಪಿಕಲ್ ತಲಪಾಡಿ ಕ್ಷೇತ್ರ ಮಹಾತ್ಮೆ ಬೊಕ್ಕ ತುಳುನಾಡ ದೈವಾರಾಧನೆ ಪುಸ್ತಕನ ಲೋಕಾರ್ಪಣೆ ಮಲ್ತೇರು. ಕಾರ್ಯಕ್ರಮದ ಪಾಲ್ಪಡೆಯಿನ ಧಾರ್ಮಿಕ ವಾಗ್ಮಿ ತಮ್ಮನ ಶೆಟ್ಟಿ ತುಳುನಾಡದ ದೈವಾರಾಧನೆ ಖಾಲಿ ಎನ್ಮನದು ವರ್ಷದತ್ತು, ಅವು ಏತೋ ಶತಮಾನಲದ ದುಂಬುದ ತುಳುನಾಡದ ಸೃಷ್ಟಿಕರ್ತೆ ಬೆಮ್ಮೆರು. ಇನಿ ದೈವಾರಾಧನೆ ಬೊಕ್ಕ ಮುಲ್ಪದ ಆಚರಣೆ ಆರಾಧನೆಲೆಗ್ ಮೌಢ್ಯದ ದಾಳಿ ಆದುಪ್ಪುನೆನ್ ತೂವೊಲಿ. ಪ್ರಕೃತಿದ ದೈ ಮರಕ್ಲೆದ ನಡುಟು ಕುಲುದಿತ್ತಿನ ದೈವಲೆನು ನಮ ಬೊಲ್ಪಿಜ್ಜಾಂದಿನ ಕಟ್ಟೋಣಲಗು ಕೊನಪೋತ. ಇಂಚಿನ ಅವ್ವೇತೋ ಮೌಢ್ಯಲೆನು ಇಂಚಿನ ಪುಸ್ತಕದ ಮೂಲಕ ದೂರ ಮಲ್ಪುನ ಪ್ರಯತ್ನ ಮಲ್ಪೊಡಾತನ ಪಂಡ ತೆರಿಪಾಯರು.
ಓಡೆ ಮುಟ್ಟ ಪಂಡ ಕರೆಗೆ ಓದುನ ಕಮ್ಮಿ ಆದ ಆದ ಒಂಜಿ ನಾಲೈನು ಪುಸ್ತಕಗಳು ನಮ್ಮ ಕೈಟಿತ್ತ. ಒಂಜಿ ಪೇರ್ದ ಡಿಪ್ಪೋಡು ಬರೆಪುನ ಬುಕ್ಕು, ಒಂಜಿ ಗ್ಯಾಸ್ದ ಪುಸ್ತಕ, ಒಂಜಿ ಪಾಸ್ ಪುಸ್ತಕ, ಒಂಜಿ ಚಕ್ ಪುಸ್ತಕ, ಬೀಡದ ಪುಸ್ತಕ, ಒಂಜಿ ನಾಲ್ಕು ಪುಸ್ತಕ ನಮ್ಮ ಕೈಟಿ ಇಂಚೋ ಮುಟ್ಟ ಇತ್ತಂడి. ಬಹುಶಃ ಇನಿ ಕೂಡ ಅವಲ ಕೈ ತತ್ತದ ಆಂಡ್ ಬಹುಶಃ ಆ ಬೂಕುಲ ಪುಸ್ತಕಡು ಬರೆಪುನ ತೂಪುನಂಚಿನ ವಿಚಾರದಲ್ಲ ಪಿದಾಯಿ ಬತ್ತೇನೆ. ಐರ್ದಾದ ಮಾತೆರ್ಲ ಪುಸ್ತಕನು ಓದುನ ಒಂಜಿ ಹವ್ಯಾಸನ್ಲ ಮಂತೋಡು ಪ್ರತಿ ಊರಿಲ ಈ ಪುಸ್ತಕಲೇನೆ ದೆತೊನೊಡೆ ಪನ್ಪುನವು ಅನ್ ಪನ್ಪುನು.
ಇನಿ ಯಾನ್ ದಾಯಗಿಂದ ಕೇಂಡ ಯಾನ್ ಮಾತೆರಡಲ್ಲ ಪನ್ಪುಣೆಂಜಿನ ಪಂಡ ಚರಿತ್ರೆ ಇತಿಹಾಸದ ಬಗ್ಗೆ ನಂಗೆ ಮಾತೆರೆಗಳ ವಿಚಾರ ಉಂಡು. ಯಾನ್ ರಿತೇಶ್ವರಡ ತನ್ನ ಚೌಟೇಡ ಪನ್ಪುಣು ನಿಕ್ಲ ಕುಡೊಂಜಿ ವಿದ್ಯೆ ವಿಚಾರಧಾರೆ ಎತ್ತಂದ ಅವು ಈ ಸಮಾಜದ ಆಪಣಂಚಿನ ಒಂಜಿ ಮೌಢ್ಯ, ಒಂಜಿ ದೈವಾರಾಧನೆ ಪನ್ಪುನವು ಒಂಜಿ ಸರಳಾರಾಧನೆ, ಮುಕ್ತಾರಾಧನೆ, ಸತ್ಯಾರಾಧನೆ, ನಂಬಿಕೆದ ವಿಶ್ವಾಸ ಪೂರಿತವಾಯಿನಂಚಿನ ಪೂರಕವಾಯಿನಂಚಿನ ಆರಾಧನೆ ತುಳುನಾಡದ ದೈವಾರಾಧನೆ. ಈತ ನಂಗೆ ನಂಬೊಲಿಗೆ ಒಂಜಿ ಕುಟುಂಬ ದೈವ ಉಂಡು, ಗ್ರಾಮ ದೈವಲುಲ್ಲ ಜಾಗೆಡ್ ನಮ್ಮ ಹಿರಿಯಾಕ್ಲು ದೈವಡು ಬುಡಿಯರು. ಆಂಡಲ ನಂಗೆ ಯಾರಂದೆ ಜೋಯಿಷೇರು ಪಂಡಿರ್ದು ಅಲ್ತನಾಲ್ ಬ ದೈವಲು, ಬಲಿಮೇದಾರ ಪಂಡೀರ್ ಬಂದು ಅಲ್ತನಾಲ್ ಮಂತ್ರಾವತಿ ನಡೆ ಪೋಣ ಅಲ್ತೊಂಜಿ ಎರಡು ದೈವಲು ಮಾತ ಮೌಢ್ಯ ಅಂದ್ ಪನ್ಪುನು. ಇಲ್ಲಿ ಇಲ್ಲ ದೈವನು ನಂಬೆರ್ಲಜ್ಜಿ, ಪನ್ನಾಯನ ಕೈರ್ದು ಕೇಂದ್ರ ದೈವಲೇನ ನಂಬೆರಜ್ಜಿ, ಹಿರಿಯಾಕ್ಲಿಂಚ ತೋಜದಿರ ಆ ದೈವ ನಂಬೊಂದು ಪೋಪು ನಾವು ಹಿರಿಯಾಲ ಇಂಚನೇ ನಡತೋನು ಪನ್ಪುಣೇನು ಮುಂದುವರ್ತೊಂದು ಪೋಪು ನಾವು ಮಾತ್ರ ದೈವಾರಾಧನೆ. ಈ ಮೌಢ್ಯರ್ದು ನಮ್ಮ ಪಿದಾಯಕ ನೋಡು. ಇನ್ನು ಅನೇಕ ಜನಕ್ಕಳೇ ದಾನ ಅದನಿಗೆ ಎನ್ನಾಗ ಐನ ಮಹತ್ವನೇ ವಿಚಾರಣೆ ತೆರೆಯಂದೆ ಪೋತು. ಈ ಜ ಭೂಮಿ ಉಂಡಾನಾಗ ಉಂಡಾಯನಂಚಿನ ಬೆಮ್ಮೇರಿ ಸೂರ್ಯಚಂದ್ರ ಉಂಡಾಯನಂತೆ ಬಾನ ಬಳತನಂತೆ ಭೂಮಿ ಉಂಡಾಯನಡೆ ಮುಟ್ಟ ಈ ಉಂಡಾಯನಂಚಿನ ಸೂರ್ಯಚಂದ್ರರಿ ದೈವಾರಾಧನೆದ ಮಾ ಇನಿ ಮೌಲ್ಯ ಓಡೆಮುಟ್ಟ ಎತ್ತನಿಗೆ ಎನ್ನಾಗ ಖಾಲಿ ಎನ್ಮನೂರು ವರ್ಷದ ಇತಿಹಾಸ ಪನ್ಪುನಡೆ ಮುಟ್ಟ ಬೆಮ್ಮೆರ್ನ ಇತಿಹಾಸ ದೈವಲ್ನ ಇತಿಹಾಸ ಅಂತ ಪನ್ಪ. ದೈವಲ್ನ ಇತಿಹಾಸ ಅಂತ ಪಂಡ ಈ ಜಗತ್ತದ ಸೃಷ್ಟಿದೊಟ್ಟಿಗೆ ಉಂಡಾಯಿ ನಾವು ದೈವಾರಾಧನೆ.
ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ವೇದಮೂರ್ತಿ ಶ್ರೀ ಗಣೇಶ್ ಭಟ್ ಪಂಜಾಳ, ದೇವಿಪುರ ಕ್ಷೇತ್ರದ ಪವಿತ್ರ ಪಾಣಿ ಸುರೇಶ್ ಸಿತಿಲ್ಲಾಯ, ಕೃತಿದ ಸಂಪಾದಕಿಯರು ಕಿಶೋರ್ ಚೌಟ, ಲೇಖಕಿಯರು ರಿತೇಶ್ ತಲಪಾಡಿ, ಹಿರಿಯರು ಮಾಲಾಡಿಗುತ್ತದ ರಾಮಪೂಂಜ, ನವೀನ್ ಆಳ್ವ ಪಿಲಿಕೂರು, ಕೆಳಗಿನ ಮನೆ ನಾಗಬ್ರಹ್ಮ ಕ್ಷೇತ್ರದ ಅಧ್ಯಕ್ಷರು ಸೀತಾರಾಮ್ ಗಟ್ಟಿ, ಧಾರ್ಮಿಕ ಮುಖಂಡರು ಬಾಬು ಶಾಸ್ತ ಕಿನ್ಯ, ಮಂಜುನಾಥ್ ಭಟ್ ದೇವಿನಗರ, ಸೂರ್ಯನಾರಾಯಣ ಹೊಳ್ಳ, ಕೊಣಾಜೆ ಪಂಚಾಯತ್ ಅಧ್ಯಕ್ಷರು ಗೀತಾ ದಾಮೋದರ್ ಕುಂದರ್, ಆನಂದ್ ಬೆಲ್ಚಾಡ ಬೊಳ್ಳೆಕುಮೇರ್, ರಾಜಾರಾಮ್ ರೈ ಕಲ್ಲಿಮಾರ್, ಕೇಶವ ಶೆಟ್ಟಿ ಮುಲಾರಗುತ್ತು, ರಾಜೇಶ್ ಕೆವಿ, ಮೋಹನ್ ದಾಸ್ ಆಳ್ವ ತಿರುವಾಜಗುತ್ತು, ಬಾಲಕೃಷ್ಣ ಶೆಟ್ಟಿ, ಸೀತಾರಾಮ್ ಗಟ್ಟಿ, ಭಾಗಿ ಗಟ್ಟಿ, ಭವಾನಿ ಪೂಜಾರಿ ಬೊಳ್ಳಕುಮೇರ್ ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಕುಡ್ಲ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯರು ಅಚ್ಯುತ ಗಟ್ಟಿ ಪ್ರಾಸ್ತಾವಿಕವಾದ ಪಾತೆರಿಯರು. ಲೇಖಕರು ರಿತೇಶ್ ಪುಸ್ತಕದ ಪರಿಚಯ ಮಲ್ತೇರು.
ತಲಪಾಡಿದ ಚರಿತ್ರೆಗೆ ನೇರವಾದ ಅತ್ತಂಡ ಪರೋಕ್ಷವಾದ ಸಂಬಂಧಿಸಿದ ವಿಷಯಗಳನ್ನು ಮಾತ ನಾಡ್ದು ಒಟ್ಟು ಮಲ್ತ. ಎಂಕುಲು ಭೇಟಿ ಕೊರ್ನ ಜಾಗೆಲಡು ಮಾತ ಆಯಾ ಜಾಗೆದ ಶಕ್ತಿಲು ಜಿಡೆದೆರ್ತದ ಸರ್ಪದ ರೂಪಡು ಅತ್ತಂಡ ಪಿಲಿತ ಕಾರದ ಹೆಜ್ಜೆ ಗುರುತು ತೋಜಾದು ಅಂಚೆನೆ ಬೇತೆ ಬೇತೆ ಜಾಗೆಲಡು ಬೇತೆ ಬೇತೆ ರೂಪೆಲಡು ದರ್ಶನ ಕೊರ್ದು ಭಯ ಮಲ್ಪೊಡ್ಚಿ ನಿಕ್ಲ ಕಾರ್ಯಗ್ ಎಂಕ್ಲ ಪನಿ ಪರಿಪೂರ್ಣ ಅನುಗ್ರಹ ಉಂಡು ಪನ್ಪುನೇನು ನಿದರ್ಶನದ ಮುಖಾಂತರ ತೋಜಾಯರು. ಪುಸ್ತಕ ರಚನೆ ಸಂದರ್ಭಡು ಎಂಕುಲು ಈ ದುಂಬು ತಲಪಾಡಿ ಕ್ಷೇತ್ರ ಪರಿಚಯ ಪನ್ಪುನ ಪುಸ್ತಕ ಲೋಕಾರ್ಪಣೆ ಮಲ್ತಿನ ಶ್ರೀ ರಮೇಶ್ ಆಳ್ವ ದೇವಿಪುರ ಮೇರೆನ್ ಭೇಟಿ ಆವಣ್ಯ ಆರೆನ ಸಂಪೂರ್ಣ ಸಹಕಾರ ಎಂಕ್ಲೆ ತಿಕ್ಕಂಡು. ಪುಸ್ತಕದ ತಿದ್ದುಪಡಿಗಾದು ಎಂಕುಲು ಕ್ಷೇತ್ರದ ಪವಿತ್ರ ಪಾಣಿ ಕುಟುಂಬ ಆಯಿನ ಶಿಥಿಲಾಯ ಕುಟುಂಬದ ಶ್ರೀ ರಾಮಚಂದ್ರ ಶಿಥಿಲಾಯ ಮೇರೆನ್ ಭೇಟಿ ಆವಣ್ಯ.
ರಚನಾ ಪ್ರಾರ್ಥನೆ ಪಂಡೇರು. ಸುಷ್ಮಿತಾ ಸಾಲಿಯಾನ್ ಸಭೆ ಸುಧಾರಿಕೆ ಮಲ್ತೇರು.